ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಳೀತು. ಒಂದ್ ವರ್ಷ ಬರಗಾಲ, ಮತ್ತೊಂದು ವರ್ಷ ಭಾರಿ ಮಳೆ. ಇದ್ರ ಮಧ್ಯೆ ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿ ಕೆಲಸ ಕಾಣುತ್ತಲೇ ಇಲ್ಲ. ಆದ್ರೂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರಕ್ಕೆ ಈಗ ದೊಡ್ಡ ತಲೆನೋವು ಶುರುವಾಗಿದೆ. ಅದುವೇ ಸಂಪುಟ ಪುನರ್ರಚನೆ ಅಥವಾ ವಿಸ್ತರಣೆ. ಸಚಿವ ಸ್ಥಾನದ ಆಕಾಂಕ್ಷಿಗಳು ನಮ್ಗೆ ಬೇಕು ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈಗಿರೋ ಮಂತ್ರಿಗಳು ಸಚಿವ ಸ್ಥಾನ ಉಳಿಸಿಕೊಳ್ಳೋಕೆ ಹರಸಾಹಸವನ್ನ ಪಡ್ತಿದ್ದಾರೆ. ಹೀಗಾಗಿಯೇ ಸದ್ಯ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯಕ್ಕೆ ಬಂದಿದ್ದಾರೆ. ಅವರ ಮನೆಯೇ ಈಗ ಶಕ್ತಿ ಕೇಂದ್ರವಾಗಿದೆ. ಸಂಪುಟ ಪುನರ್ರಚನೆಗೆ ಈಗ ಕಾಲ ಕೂಡಿ ಬಂದಿದೆ ಅನ್ನಿಸುತ್ತೆ. ಜೂನ್ ಮೊದಲ ವಾರದಲ್ಲೇ ಹೈಕಮಾಂಡ್ ಸಭೆಯನ್ನ ಕೂಡ ಮಾಡುತ್ತೆ. ಹಾಲಿ ಸಚಿವರಿಗೆ ಈಗ ಫುಲ್ ಟೆನ್ಷನ್ಗೆ ಕಾರಣವಾಗಿದೆ. ಅದೇ ಕಾರಣಕ್ಕಾಗಿ ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಈಗ ಒಬ್ಬೊಬ್ಬರಾಗೆ ಮೀಟ್ ಮಾಡ್ತಾ ಇದ್ದಾರೆ. ತಾವ್ ಏನ್ ಮಾಡಿದ್ದೀವಿ, ಯಾವ ರೀತಿಯಾಗಿ ತಮ್ಮ ಇಲಾಖೆಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ, ಸಂಘಟನೆ ಮಾಡಿದ್ದೀವಿ, ಇದೆಲ್ಲದರ ವಿಚಾರವನ್ನ ಹೇಳ್ತಿದ್ದಾರೆ. ಖರ್ಗೆ ಮನೆಗೆ ಸಚಿವರು, ಶಾಸಕರು ಭೇಟಿ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಇರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ಒಬ್ಬರೇ ಭೇಟಿ ಕೊಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಬೋಸರಾಜು ಹಾಗೇನೆ ಪರಮೇಶ್ವರ್ ಅವರು ಭೇಟಿ ಕೊಟ್ಟಿದ್ರು. ಇದರ ಜೊತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದು ದೊಡ್ಡ ಪ್ರಶ್ನೆಗೆ ಕಾರಣವಾಗಿದೆ. ಒಂದ್ ವೇಳೆ ಸಚಿವ ಸ್ಥಾನ ಕಳೆದುಕೊಳ್ಳೋ ಭೀತಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇರಬಹುದು. ಸಚಿವ ಸ್ಥಾನ ಉಳಿಸಿಕೊಳ್ಳೋದಕ್ಕೆ ಲೀಡರ್ಸ್ ಇದೀಗ ಸರ್ಕಸ್ ಮಾಡ್ತಿದ್ದಾರೆ. ಜೂನ್ ಆರನೇ ತಾರೀಕು ದೆಹಲಿಗೆ ಹೋಗಲಿರೋ ಸಿಎಂ ಹಾಗೇನೆ ಡಿಸಿಎಂ ಅಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ಜೊತೆ ಸಮಾಲೋಚನೆ ಮಾಡಿ ನಾಲ್ವರು ಎಂಎಲ್ಸಿಗಳ ನೇಮಕದ ಜೊತೆಗೆ ಸಂಪುಟ ಪುನರ್ರಚನೆ ವಿಚಾರವೂ ಕೂಡ ಈಗಾಗಲೇ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾರಿಗೆ ಕೋಕ್, ಯಾರಿಗೆ ಲಕ್ ಅನ್ನೋದರ ಪ್ರಶ್ನೆಯ ಜೊತೆಗೆ ಈಗಾಗಲೇ ಅಧಿಕಾರ ಹಂಚಿಕೆ ವಿಚಾರವೂ ಕೂಡ ಮುನ್ನೆಲೆಯಲ್ಲಿ ಇರೋದ್ರಿಂದ ಈ ವಿಚಾರ ಈ ಸಲ ಫೈನಲ್ ಆಗುತ್ತೆ. ಆಕಾಂಕ್ಷಿಗಳ ಪಟ್ಟಿ ಕೂಡ ಅಷ್ಟೇ ದೊಡ್ಡದಿದೆ. ಜೊತೆಗೆ ಒಂದಷ್ಟು ರೀತಿಯ ಆತಂಕಗಳು ಇರುವಂತಹ ಸಚಿವರ ಪಟ್ಟಿ ಕೂಡ ದೊಡ್ಡದಿದೆ. ಆದ್ರೆ ಪರ್ಫಾರ್ಮೆನ್ಸ್ ಮತ್ತೆ ಹಲವಾರು ಮಾನದಂಡಗಳಲ್ಲಿ ಸುಮಾರು ಸಚಿವರುಗಳಿಗೆ ಈಗಾಗಲೇ ಒಂದಷ್ಟು ಆತಂಕ ಇದೆ. ಈ ಒಂದು ಸಂಪುಟ ಪುನರ್ರಚನೆಗೆ ಸೀಮಿತ ಆಗುತ್ತಾ ಅಥವಾ ಅಧಿಕಾರ ಹಂಚಿಕೆ ಬರುತ್ತಾ? ಬಂದ್ರೆ ಯಾವ ಬಣದ ಮೇಲುಗೈಯಾಗತ್ತೆ ಮತ್ತು ಯಾರ ಪರ ಇರೋದು, ಅಥವಾ ಇಬ್ಬರ ಬಣದಲ್ಲೂ ಇಲ್ಲದೆ ತಟಸ್ಥ ಬಣದಲ್ಲಿ ಇರೋ ಲಕ್ಷ್ಮಿ ಹೆಬ್ಬಾಳ್ಕರ್ ಈಗಾಗಲೇ ಖರ್ಗೆ ಭೇಟಿಯಾಗಿ ಗೃಹಲಕ್ಷ್ಮಿಯ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ, ಅಡೆತಡೆಗಳು ಸವಾಲುಗಳು ಇದ್ರು ಯಾವ ರೀತಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ಹೇಳಿದ್ದಾರೆ. ಅಧಿಕಾರ ಹಂಚಿಕೆಯಲ್ಲಿ ಸಿದ್ದರಾಮಯ್ಯ ಅವರೇ ಮುಂದುವರೆದ್ರೆ ಅವರಿಗೆ ಪೂರಕವಾಗಿ ಸಂಪುಟವನ್ನ ಪುನರ್ರಚನೆ ಮಾಡಿಕೊಂಡು ಬಿಟ್ರೆ ಈ ರೀತಿಯಾದಂತ ಒಂದು ಆತಂಕ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಬಣದ ಕೆಲವರು ಹೋಗಿ ಖರ್ಗೆಯನ್ನ ಭೇಟಿಯಾಗಿದ್ದಾರೆ. ಅಕಸ್ಮಾತ್ ಡಿ ಕೆ ಶಿವಕುಮಾರ್ ಪಾಸಿಬಲ್ ಸಿನಾರಿಯೋದಲ್ಲಿ ಹಂಚಿಕೆ ಆಗಿಬಿಟ್ರೆ ಸಿದ್ದರಾಮಯ್ಯ ಬಣದಲ್ಲಿ ಇರುವಂತಹ ಜೊತೆಗೆ ನ್ಯೂಟ್ರಲ್ ಬಣದಲ್ಲಿ ಇರುವಂತವರು ಏನ್ ಮಾಡ್ಬೇಕು ಅನ್ನೋ ಚರ್ಚೆ ಶುರುವಾಗಿದೆ. ಇಲ್ಲಿ ಖರ್ಗೆ ಬರೀ ರೆಫ್ರಿ ಅಷ್ಟೇ ಅಲ್ಲ, ಪ್ಲೇಯರ್ ಕೂಡ ಆಗಿರೋದ್ರಿಂದ ತಕ್ಕಡಿ ತೂಗ್ತಾ ಇರುವಂತ ಸಂದರ್ಭದಲ್ಲಿ ಯಾವ ಕಡೆ ಖರ್ಗೆ ಅವರ ಬೊಟ್ಟು ಬಿಡುತ್ತೆ ಅನ್ನೋದ್ರ ಮೇಲೆ ಆಯಾ ಬಣದ ಅಥವಾ ಆಯಾ ಸಚಿವರ ನಾಯಕರುಗಳ ಭವಿಷ್ಯ ನಿಂತಿದೆ. ಹೀಗಾಗಿ ಅನಿವಾರ್ಯವಾಗಿ ಖರ್ಗೆ ಅವರ ಮುಂದೆ ಹೋಗಿ ಅವಲತ್ತುಕೊಳ್ತಾ ಇದ್ದಾರೆ. ಈ ಹಿಂದೆ ರಣದೀಪ್ ಸುರ್ಜೇವಾಲಾ ಹೈಕಮಾಂಡ್ ನಾಯಕರು ಒಂದು ನಿರ್ದಿಷ್ಟ ಮಾನದಂಡಗಳ ಆಧಾರದಲ್ಲಿ ಒಂದಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಪಾರ್ಟಿಗಳಲ್ಲಿ ಹೈಕಮಾಂಡ್ ಯಾರೋ ಒಬ್ಬ ನಾಯಕರ ಒಂದು ಆಶೀರ್ವಾದ ಇದ್ರೆ ಸಾಕು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಯಾಕಂದ್ರೆ ಈಕ್ವಲ್ ಆಗಿ ಅಲ್ಲಿ ಬಣಗಳು ಇರ್ತವೆ, ಹೀಗಾಗಿ ವ್ಯತ್ಯಾಸಗಳು ಆಗೋದು ಕಾಮನ್. ಈಗಾಗಲೇ ಸಚಿವರಿಗೆ ಕಾರ್ಪೊರೇಟ್ ಸ್ಟೈಲ್ ಅಲ್ಲಿ ಒಂದಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ, ಅದಕ್ಕೆ ಡೆಡ್ ಲೈನ್ ಅನ್ನು ಕೂಡ ಕೊಟ್ಟಿರ್ತಾರೆ. ಅಲ್ಲದೆ ಪರ್ಫಾರ್ಮೆನ್ಸ್ ಆಗಿರ್ಬೇಕು. ಇದೆಲ್ಲ ಕೆಲ ಸಚಿವರಿಂದ ಸಾಧ್ಯ ಆಗದೆ ಇರೋದ್ರಿಂದ ಅನಿವಾರ್ಯವಾಗಿ ಒತ್ತಡದಲ್ಲಿದ್ದಾರೆ. ಈಗ ಸಂಪುಟ ಪುನರ್ರಚನೆ ಆಗ್ಬೇಕು ಅಥವಾ ನವೆಂಬರ್ನಲ್ಲಿ ಆಗೋದು ಪಕ್ಕ. ಯಾಕಂದ್ರೆ ದೊಡ್ಡ ಪ್ರಮಾಣದ ಬಹುಮತ ಸಿಕ್ಕಿರುವಂತ ಸರ್ಕಾರ, ಹಿರಿಯ ನಾಯಕರುಗಳು ತುಂಬಾ ಇದ್ದಾರೆ. ಜೊತೆಗೆ ಹೊಸ ನಾಯಕರು ಕೂಡ ಭವಿಷ್ಯವನ್ನ ಲೆಕ್ಕಾಚಾರ ಹಾಕಿ ಓಪನ್ ಆಗಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಹೀಗಾಗಿ ಅದನ್ನ ಹೇಗ್ ಬ್ಯಾಲೆನ್ಸ್ ಮಾಡಬೇಕು ಎನ್ನುವಂತ ತಂತ್ರಗಳು ಕೂಡ ನಡೀತಾ ಇವೆ. ಕಳೆದ ಮೂರು ತಿಂಗಳಲ್ಲಿ ಸ್ವತಃ ರಾಹುಲ್ ಗಾಂಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಐದರಿಂದ ಆರು ಸಚಿವರನ್ನ ಕೂಡಲೇ ಕೈಬಿಡಿ, ಯಾರು ಭ್ರಷ್ಟಾಚಾರದ ಆರೋಪ ಇರುವವರು, ವಿವಾದಕ್ಕೆ ಕಾರಣೀಕರ್ತರಾಗಿರೋರನ್ನ ಮತ್ತು ವಿವಾದವನ್ನ ಸೃಷ್ಟಿ ಮಾಡ್ತಾ ಇರೋರು ಹಾಗೂ ಅಸಮರ್ಥ ಸಚಿವರನ್ನ ಕೈಬಿಡಿ ಅಂತ ಪದೇ ಪದೇ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಮಾತ್ರ ಒಂದೇ ಸಲ ತೆಗೆಯಕ್ಕೆ ಆಗಲ್ಲ ಅನ್ನೋ ಒಂದು ಮಾತನ್ನ ಕೂಡ ರಾಹುಲ್ ಗಾಂಧಿಗೆ ಹೇಳಿದ್ದಾರೆ. ಈಗ ಜೂನ್ ಮೊದಲ ವಾರ ಮೊದಲನೇದಾಗಿ ನಾಲ್ಕು ವಿಧಾನ ಪರಿಷತ್ ಸದಸ್ಯರ ನಾಮಕರಣವನ್ನ ಸರ್ಕಾರ ಮಾಡಬೇಕು. ಈ ನಾಲ್ಕು ವಿಧಾನ ಪರಿಷತ್ ಸದಸ್ಯರಿಗೆ ಸುಮಾರು ನಲವತ್ತು ಜನರ ಪೈಪೋಟಿ ಇದೆ. ಹಾಗಾಗಿ ಜಾತಿವಾರು, ಪ್ರಾದೇಶಿಕವಾರು, ಸಾಮಾಜಿಕವಾರು ಹಂಚಿಕೆ ಮಾಡಬೇಕು. ಅಲ್ಲದೆ ಹಳಬರಿಗೆ ಮಣೆ ಹಾಕೋದು, ಹೊಸಬರಿಗೆ ಅವಕಾಶವನ್ನ ಕೊಡಿ ಅಂತ ಹೇಳಿ ಈಗಾಗಲೇ ಹೈಕಮಾಂಡ್ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. ಹೊಸ ನಾಯಕರನ್ನ ಹುಟ್ಟು ಹಾಕಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನ ಕೊಟ್ಟಿದೆ. ಇದೇ ವಿಚಾರ ಈಗ ಸಿದ್ದರಾಮಯ್ಯ ಹಾಗೇನೆ ಡಿಕೆಶಿಗೆ ತಲೆನೋವಾಗಿದೆ. ಯಾಕಂದ್ರೆ ತಮ್ಮ ಹಿಂಬಾಲಕರಿಗೆ, ತಮ್ಮ ಆಪ್ತರಿಗೆ, ಜಿ ಹುಜೂರ್ ಅನ್ನೋ ನಾಯಕರಿಗೆ ವಿಧಾನ ಪರಿಷತ್ ಸದಸ್ಯವನ್ನ ಕೊಡ್ಲಿಕ್ಕೆ ಒಂದಷ್ಟು ಪ್ಲಾನ್ ಮಾಡಿದ್ರು. ಜಾತಿ ಹೆಸರಲ್ಲಿ ಸಾಮಾಜಿಕ ಮತ್ತು ಪ್ರಾದೇಶಿಕವಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ತಮ್ ತಮ್ಗೆ ಬೇಕಾದವರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ರು. ಈಗ ಹೈಕಮಾಂಡ್ ನೇರವಾಗಿ ಹೇಳ್ತಾ ಇರೋದ್ರಿಂದ ಹೊಸಬರಿಗೆ ಅವಕಾಶವನ್ನ ಕೊಡಿ, ಹೊಸ ನಾಯಕರನ್ನ ಹುಟ್ಟು ಹಾಕಿ, ಸಾಮಾಜಿಕವಾರು ಪ್ರಾದೇಶಿಕವಾರು ಯುವಕರಿಗೆ ಅವಕಾಶ ಕೊಡಿ ಅಂತ. ಹೀಗಾಗಿ ಈ ಇಬ್ಬರು ನಾಯಕರಿಗೆ ತಲೆನೋವಾಗಿದೆ. ಈಗಾಗಲೇ ಸಂಪುಟ ವಿಸ್ತರಣೆ ಮಾಡಬೇಕು, ಪುನರ್ರಚನೆಯನ್ನ ಮಾಡಬೇಕು ಅನ್ನೋ ಕೂಗಿದ್ದು ಈಗಾಗಲೇ ಸುಮಾರು ಹದಿನೈದರಿಂದ ಇಪ್ಪತ್ತು ಸಚಿವರನ್ನ ಕೈಬಿಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ, ಹೊಸಬರಿಗೆ ಅವಕಾಶ ಕೊಡಿ ಅನ್ನೋ ಕಾರಣಕ್ಕೆ. ಆದ್ರೆ ಸಿದ್ದರಾಮಯ್ಯ ಡಿಕೆಶಿ ನಡುವೆ ಅಧಿಕಾರ ಹಂಚಿಕೆ ವಿಚಾರ ಈಗ ಸೈಲೆಂಟ್ ಆಗಿದೆ. ಯಾಕಂತ ಹೇಳಿದ್ರೆ ದೇವರಾಜ್ ಅರಸು ಅವರ ದಾಖಲೆಯನ್ನ ಮುರಿಬೇಕು ಅನ್ನೋ ಆಲೋಚನೆಯಲ್ಲಿ ಸಿದ್ದರಾಮಯ್ಯ ಇದ್ದು, ಅಲ್ಲಿವರೆಗೆ ಡಿಕೆ ಶಿವಕುಮಾರ್ ಸುಮ್ಮನೆ ಇರ್ತಾರ ಅನ್ನೋ ಮಾತು ಇದೆ. ಸದ್ಯಕ್ಕೆ ದೆಹಲಿಗೆ ಹೋಗಿ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಸಂಪುಟ ವಿಚಾರ ಫೈನಲ್ ಮಾಡಿದ್ರು ಕೂಡ ಅದು ಕಾರ್ಯವೈಖರಿಗೆ ಬರೋದು ಸದ್ಯಕ್ಕಂತೂ ಇಲ್ಲ. ಯಾಕಂದ್ರೆ ಜೂನ್ ಎರಡನೇ ವಾರ ಅಥವಾ ಜುಲೈ ಮೊದಲನೇ ವಾರ ಮಳೆಗಾಲದ ಅಧಿವೇಶನ ಇದೆ. ಏಕಾಏಕಿ ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಹೊಸ ಸಚಿವರನ್ನ ತಂದು ಕೂರಿಸಿದ್ರೆ ಅಸೆಂಬ್ಲಿಯಲ್ಲಿ ವಿಪಕ್ಷಗಳಿಗೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಹೀಗಾಗಿ ಮಳೆಗಾಲದ ಅಧಿವೇಶನದ ಮುಗಿದ ಬಳಿಕ ಸಂಪುಟ ಸರ್ಜರಿ ಆಗೋದು ಖಚಿತ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮುಖ್ಯವಾಗಿ ವಿಧಾನ ಪರಿಷತ್ಗೆ ನಾಲ್ಕು ಸದಸ್ಯರನ್ನ ನೇಮಕ ಮಾಡೋದು ಬಹುತೇಕ ಇನ್ನೂ ಹದಿನೈದು ದಿನಗಳ ಒಳಗೆ ಫೈನಲ್ ಆಗುತ್ತೆ. ಹಾಗಾದ್ರೆ ಯಾವೆಲ್ಲ ಸಚಿವರಿಗೆ ಗೇಟ್ ಪಾಸ್ ಕೊಡೋ ಸಾಧ್ಯತೆ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್, ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ, ಸಣ್ಣ ನೀರಾವರಿ ಸಚಿವ ಬೋಸರಾಜು, ಆಹಾರ ಸಚಿವ ಮುನಿಯಪ್ಪ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಕೃಷಿ ಸಚಿವ ಚಲುವರಾಯಸ್ವಾಮಿ, ಎಚ್ ಸಿ ಮಹದೇವಪ್ಪ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಕುರ್ಚಿಯು ಅಲ್ಗಾಡ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್, ಎಸ್ ಎಸ್ ಮಲ್ಲಿಕಾರ್ಜುನ್, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ, ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸಣ್ಣ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಾಪುರ, ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಇವರೆಲ್ಲರ ಕಾರ್ಯವೈಖರಿ ವಿವಾದಗಳ ಆಧಾರದ ಮೇಲೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಇದೆ. ಜೊತೆಗೆ ಯಾರನ್ನೆಲ್ಲ ಸಂಪುಟಕ್ಕೆ ಸೇರಿಸಿಕೊಳ್ಬಹುದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ನಾಗೇಂದ್ರ, ಶಿರಾ ಶಾಸಕ ಟಿಬಿ ಜಯಚಂದ್ರ, ಹೊಸದುರ್ಗ ಶಾಸಕ B G Govindappa, speaker U T Khader, Aland ಶಾಸಕ ಬಿಆರ್ ಪಾಟೀಲ್, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ, ಶಾಸಕ ತನ್ವೀರ್ ಸೇಠ್, ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್, ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ, ಶಾಸಕ ಎಂ ಕೃಷ್ಣಪ್ಪ, ಶಾಸಕ ಲಕ್ಷ್ಮಣ್ ಸವದಿ, ಚಳ್ಳಕೆರೆ ಶಾಸಕ ರಘುಮೂರ್ತಿ, ಇಂಡಿ ಶಾಸಕ ಯಶವಂತರಾಯಗೌಡ, ಸಿಂಧನೂರು ಶಾಸಕ ಹಂಪನಗೌಡ ಬಾರ್ದಲಿ, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಭದ್ರಾವತಿ ಶಾಸಕ ಬಿಕೆ ಸಂಗಮೇಶ್, ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ, ಎಂಎಲ್ಸಿಗಳಾದ ಬಿಕೆ ಹರಿಪ್ರಸಾದ್, ಸಲೀಂ ಅಹಮದ್, ಪ್ರಕಾಶ್ ಹುಕ್ಕೇರಿಗೆ ಸಚಿವ ಸ್ಥಾನ ಕೊಡುವಂತ ಸಾಧ್ಯತೆ ಇದೆ. ಒಂದ್ ಕಡೆ ಗ್ಯಾರಂಟಿ ಹೆಸರಲ್ಲಿ ಸರ್ಕಾರ ಅಭಿವೃದ್ಧಿ ಕಡೆ ಹೆಜ್ಜೆ ಹಾಕ್ತಾ ಇಲ್ಲ ಅಂತ ಹೇಳಿ ಆರೋಪ ಇದೆ. ಈ ಮಧ್ಯೆ ಸಚಿವ ಸಂಪುಟ ಪುನರ್ರಚನೆ ಯಾವ ಮಟ್ಟದಲ್ಲಿ ಆಗತ್ತೆ, ಹಿರಿಯ ನಾಯಕರನ್ನ ಮಂತ್ರಿಗಿರಿಯಿಂದ ಕೆಳಗಿಳಿಸಿದ್ರೆ ರೆಬಲ್ ಆಗ್ತಾರ, ಅದರಿಂದ ಆಗೋ ಪರಿಣಾಮಗಳು ಏನು ಅನ್ನೋದನ್ನ ಕಾದು ನೋಡ್ಬೇಕಿದೆ.